ಈಗಾಗಲೇ ಮುಖ್ಯ ಭಾಷಣಗಾರರು ಅಂದ್ರೆ ಬಹುಶಃ ಎಲ್ಲ ಚರಿತ್ರೆಯನ್ನ ತಿಳಿಸಿರ್ತಾರೆ. ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಆಚರಣೆ ಮಾಡ್ತಕ್ಕಂಥ ಉದ್ದೇಶ ಎಲ್ಲರಿಗೂ, ಹೊಸ ಜನರಿಗೆ, ಯುವಕರಿಗೆ, ಮುಂದೆ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಈ ದೇಶದ, ಈ ದೇಶ ಕಟ್ಟಿದಂಥ ನಾಯಕರುಗಳ, ಈ ದೇಶದ ಪರಿಸ್ಥಿತಿಯನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ಗಾಂಧೀಜಿಯವರು ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಜಗಜೀವನ್ ರಾಮ್ ಅವರು ಇರ್ಬೋದು, ಇತರೆ ಸಾಹಿತಿಗಳ ಅನೇಕ ಸಾಧಕರ ಜಯಂತಿಗಳನ್ನ ನಾವು ಮಾಡ್ತಾ ಬರ್ತದೆ. ಅನೇಕ ಚರ್ಚೆಗಳು ಆಗಿದೆ. ಡೆಲ್ಲಿನಲ್ಲಿ ಏನಾಗುತ್ತೆ, ಪಾರ್ಲಿಮೆಂಟ್ ಮುಂದೆ ಫೋಟೋ ಇಟ್ಬಿಟ್ಟು ಹೂಗುಚ್ಛ ಹಾಕ್ಬಿಟ್ಟು ಸೊ ಸರಳವಾಗಿ ಮಾಡ್ತಕ್ಕಂಥದ್ದು ಒಂದು ಪದ್ಧತಿ. ಇಲ್ಲಿ ನಾವು ಯಾಕೆ ಕಾರ್ಯಕ್ರಮನೇ ಮಾಡಿ ಸರ್ಕಾರಿ ರಜಾನೂ ಕೊಟ್ಟು ಮುಖ್ಯ ಭಾಷಣಕಾರಕ್ಕೆಲ್ಲೂ ಮಾತಾಡಿಸಿ ಮಾಡ್ತಕ್ಕಂಥದ್ದಂದ್ರೆ, ಕಾಲ ಬತ್ತಾ ಬತ್ತಾ ಅಂಬೇಡ್ಕರ್ ಅವರು ಅಂದ್ರೆ ಅಂಬೇಡ್ಕರ್ ಅಷ್ಟೇ ಹೆಸರು ಇರುತ್ತೆ, ಜಗಜೀವನ್ ರಾಮ್ ಅಂದ್ರೆ ಅವ್ರ ಹೆಸರು ಅಷ್ಟೇ ಇರುತ್ತೆ, ಅವ್ರು ಮಾಡಿರ್ತಕ್ಕಂಥ ಸಾಧನೆ ಮರ್ತೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಸಹ ಅದೆಲ್ಲವೂ ಸಹ ಇರಬೇಕು, ಮನದಟ್ಟಾಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಾಬು ಜಗಜೀವನ್ ರಾಮ್ ಅವರು ಅಂಬೇಡ್ಕರ್ ತರನೇ ಅಸ್ಪೃಶ್ಯತೆಯನ್ನ ಅನುಭವಿಸಿದವರು. ಅವರು ಸಹ ಸ್ವತಃ ಅದನ್ನ ಅನುಭವಗಳನ್ನ ಪಡ್ಕೊಂಡಂಥವ್ರು. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅಖಿಲ ಭಾರತ ಶೋಷಿತ ಸಮುದಾಯಗಳ ಹೋರಾಟ ಸಮಿತಿಯನ್ನು ಸಹ ಅವರು ರಚಿಸಿರ್ತಾರೆ. ಆ ಟೈಮ್ನಲ್ಲಿ ಹೋರಾಟಕ್ಕೆ ಸಹ ಅವ್ರದ್ದೇ ಆದಂತ ಹೋರಾಟಕ್ಕೆ ಧುಮುಕಿರ್ತಾರೆ. ಅವರು ಮೂವತ್ತು ವರ್ಷ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾರೆ. ಅದರಲ್ಲೂ ರಕ್ಷಣಾ ಮತ್ತು ಕೃಷಿ ಸಚಿವರಾಗಿ ಈ ದೇಶದ ಅನ್ನ ಕೊಡ್ತಕ್ಕಂಥ ಅನ್ನದಾತನ ಜವಾಬ್ದಾರಿಯನ್ನ ಮಾಡ್ತಕ್ಕಂಥ ಕೃಷಿ ಸಚಿವನಾಗಿ ಕೆಲಸ ಮಾಡ್ತಾರೆ. ಮೂವತ್ತು ವರ್ಷ ಕೇಂದ್ರದಲ್ಲಿ ಸುದೀರ್ಘ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಪರೂಪ. ಜೊತೆಗೆ ಉಪ ಪ್ರಧಾನಿಯಾಗೂ ಸಹ ಕೆಲಸ ಮಾಡ್ತಾರೆ. ಪ್ರಧಾನಿ ಆಗೋದು ಸ್ವಲ್ಪ ಮಟ್ಟಿಗೆ ತಪ್ಪಿದ್ದೆ ಅನ್ನೋದು ಬಿಟ್ರೆ ಬಹುಶಃ ಅದಕ್ಕಿಂತ ದಕ್ಷ ಆಡಳಿತವನ್ನ ಈ ದೇಶದ ಶೋಷಿತ ವರ್ಗದವರಿಗೆ, ಈ ದೇಶದ ಅಭಿವೃದ್ಧಿಗೆ, ದೇಶದ ಎಲ್ಲ ಸರ್ವತೋಮುಖ ಒಂದು ಮುಂಚೂಣಿಯ ದೇಶವಾಗಿ ಮಾಡಬೇಕು ಅನ್ನೋ ಒಂದು ಪಣವನ್ನ ತೊಟ್ಟಿ ಮಾಡಿರ್ತಕ್ಕಂಥದ್ದು ನಮಗೆ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ರವಿ ಸಹ ಅನೇಕ ವಿಚಾರವನ್ನು ಹೇಳಿದ್ದಾರೆ, ಮಂಜು ಅವರು ಹೇಳಿದ್ದಾರೆ. ಆದರೆ ಬರಗಾಲ ಬಂದಾಗ ಬಹುಶಃ ಯಾವ ರೀತಿ ಆ ಆಹಾರದ ಕೊರತೆಯನ್ನು ನಿರ್ವಹಿಸಬಹುದು ಅನ್ನೋದನ್ನು ಸಹ ಬಹಳ ಯಶಸ್ವಿಯಾಗಿ ಮಾಡಿರ್ತಕ್ಕಂಥದ್ದಲ್ಲಿ ಆ ಕೀರ್ತಿ ಇತ್ತೀಚಿನ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಹೇಗೆ ಒಂದು ಫುಡ್ ಸೆಕ್ಯೂರಿಟಿ ಆಕ್ಟು ಮತ್ತು ಆ ಆರ್ಥಿಕ ವ್ಯವಸ್ಥೆಯನ್ನು ಸುಧಾರಣೆ ತಂದ್ರು, ಆ ಅವತ್ತಿನ ಕಾಲದಲ್ಲಿ ಇವತ್ತು ಆಹಾರದ ಕೊರತೆಯನ್ನು ನಿಭಾಯಿಸ್ತಕ್ಕಂಥ ಎಲ್ಲ ಎಚ್ಚರಿಕೆಯನ್ನ ವಿಚಾರವನ್ನ ತಗೊಂಡಂತವರು. ಹೀಗೆ ಅನೇಕ ವಿಚಾರಗಳಲ್ಲಿ ಅವರು ಅಪಾರ ಅನುಭವ ಮತ್ತು ಅವರ ಹೋರಾಟ, ಅವರ ಶ್ರಮದಿಂದ ಇಡೀ ದೇಶಕ್ಕೆ ಅವರು ಆಸ್ತಿಯಾಗಿದ್ದಾರೆ, ಈ ದೇಶಕ್ಕೆ ಒಬ್ಬ ನಾಯಕರಾಗಿದ್ದಾರೆ. ಯಾವುದೋ ಕಾರಣಕ್ಕೆ ಅವರು ಒಂದು ಹೋರಾಟಕ್ಕೆ ಸೀಮಿತ ಅಲ್ಲ ಅಥವಾ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ, ಇಡೀ ದೇಶದ ನಾಯಕರು. ಇವರೆಲ್ಲರನ್ನೂ ನಾವು ಸರ್ವಕಾಲಕ್ಕೂ ಸರ್ವ ಜನ ಪ್ರೀತಿಸುವಂತ ಒಬ್ಬ ನಾಯಕರು. ಅಂಬೇಡ್ಕರ್ ಅವರು ಇರ್ಬೋದು, ಗಾಂಧೀಜಿ ಇರ್ಬೋದು, ಬಾಬು ಜಗಜೀವನ್ ರಾಮ್ ಇರ್ಬೋದು, ಇವರೆಲ್ಲರೂ ಸಹ ಸರ್ವಕಾಲಕ್ಕೂ ಈ ಭೂಮಿ ಇರೋವರೆಗೂ ಇವರನ್ನ ಪೂಜಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥದ್ದು, ಅವರ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದಂಥವ್ರು. ಈಗ ಬಹಳ ಜನ ನಿಮ್ಮಲ್ಲಿ ಏನಾಗುತ್ತೆ, ಈ ಸರ್ಕಾರ ಬಂದಾಗ ಆ ಸರ್ಕಾರ ಬಂದಾಗ ಗೊತ್ತಿದ್ದೋ ಗೊತ್ತಿಲ್ದಲೋ ಸ್ವಲ್ಪ ಸಣ್ಣ ಪುಟ್ಟ ಒಳಜಗಳಗಳಿರುತ್ತೆ. ಆದ್ರೆ ಸುದೀರ್ಘವಾಗಿ ಯಾರು ನಮ್ಮ ಈ ಶೋಷಿತ ವರ್ಗಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಒಂದೊಂದ್ಸಲಿ ನಮ್ಮ ಅಂದಾರೇನು ಪಾಪ ಏನೇನೋ ಮಾತಾಡ್ಬಿಡ್ತಾನೆ, ಒಂದ್ ಸ್ವಲ್ಪ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾತಾಡ್ಬಿಡ್ತಾನೆ. ಇವತ್ತು MANDYA ಜಿಲ್ಲೆಯಲ್ಲಿ ಇಷ್ಟು ವರ್ಷ ಆಗಿದೆಯಲ್ಲ, ಪಾಪ ಅವರೆಲ್ಲ ಅವರೇ, ಯಾಕೆ ಬಾಬು ಜಗಜೀವನ್ ರಾಮ್ ಅವರ ಒಂದು ಭವನ ಕಟ್ಟಲಿಲ್ಲ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ನೀವು ಹಾಕೋಬೇಕು. ಯಾರಿಗೇನು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮಲ್ಲಿ ನೀವು ಹಾಕಿ. ಎಂತೆಂಥ ನಾಯಕರು ಆಡಳಿತ ಮಾಡಿದ್ರು, ಇವತ್ತದು ಮಾಡ್ಬೇಕಾದಂತ ಬಂದಿದೆ. ಇಲ್ಲಿ ನಾವೇನ್ ನಿಂತಿದೀವಿ, ಈ ಅಂಬೇಡ್ಕರ್ ಭವನ ಅನೇಕ ಒಂದಷ್ಟು ಲಿಟಿಗೇಷನ್ ಆಗಿ ನಿಂತೋಗಿತ್ತು. ನಾನು ಆ ಲಿಟಿಗೇಷನ್ ಎಲ್ಲ ಬಗೆಹರಿಸಿ ಅನುದಾನ ಕೊಟ್ಟು ಪ್ರಾರಂಭ ಮಾಡಿ ಕೊನೆಗೆ ಉದ್ಘಾಟನೆ ಆಯ್ತು. ಅನ್ಸಲ್ಲ, ಯಾವ್ದಾರ ಸಣ್ಣ ವಿಚಾರ ಬಂದ್ರೆ Chaluvarayaswamyಗೆ ಧಿಕ್ಕಾರ, SIDDARAMAIAHಗೆ ಧಿಕ್ಕಾರ, DKSHIVAKUMARಗೆ ಧಿಕ್ಕಾರ, CONGRESSಗೆ ಧಿಕ್ಕಾರ. ಏನು ಮಾಡಕ್ ಆಗಲ್ಲ. ಪ್ರಜಾಪ್ರಭುತ್ವದಲ್ಲಿ ನಿಮ್ಗೆ ಹೇಳಕ್ ಹಕ್ಕಿದೆ, ನಾವು ಕೇಳ್ಬೇಕು ಅಷ್ಟೇ. ನಾವು ಎಷ್ಟ್ ಕೆಲಸ ಮಾಡಿದ್ರು ನಾವು ಮಾಡ್ದೋ ಅಂತ ಹೇಳಿ ಹೇಳಕ್ ಆಗಲ್ಲ.
ಇವತ್ತು ಒಳ ಮೀಸಲಾತಿಗೂ ಪರಿಹಾರ ಸಿಕ್ಕೋದು ಇದೇ ಸರ್ಕಾರ, ಇದೇ SIDDARAMAIAH, ಇದೇ DKSHIVAKUMAR ಇಂದ. ಯಾರಿಂದನೂ ಸಿಗಲ್ಲ. ಬೆಂಕಿ ಹಚ್ಚೋರಿಂದ ನ್ಯಾಯ ಸಿಕ್ಕಲ್ಲ, ಮಾತನಾಡೋರಿಂದ ಸಿಗಲ್ಲ. ಒಳ ಮೀಸಲಾತಿಗೂ ನಿಮ್ಮ ಹಕ್ಕಿಗೆ ಸಿಗ್ತಕ್ಕಂಥದ್ದು ಇದೇ ಸರ್ಕಾರ ನಿಮಗೆ ಖಂಡಿತ ನ್ಯಾಯ ಒದಗಿಸ್ಕೊಡುತ್ತೆ. ಅದರಲ್ಲಿ ಹಿಂದೆ ಮುಂದೆ ಇಲ್ಲ. ಮೊನ್ನೆ ತಾತ್ಕಾಲಿಕವಾಗಿ ಎರಡು ತಿಂಗಳು ಕೇಳಿದರೆ ನಾಗಮೋ ಇದು ನಾಗಮೋಹನ್ ದಾಸ್ ಅವರು ಆ ಎರಡು ತಿಂಗಳು ಟೈಮ್ನ ಕ್ಯಾಬಿನೆಟ್ ಅಲ್ಲಿ ಕೊಟ್ಟು ಅವ್ರಿಗೆಲ್ಲ ಸೌಲಭ್ಯನ ಕೊಟ್ಟು ಆದಷ್ಟು ಬೇಗ ಅದನ್ನ ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅಂತ. ಮತ್ತು ಎಲ್ಲ ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿರ್ತಕ್ಕಂಥದ್ದು CONGRESS ಸರ್ಕಾರ. ನಿಮ್ಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಒಂದೇ ಜವಾಬ್ದಾರಿ ಅಲ್ಲ, ನಿಮ್ಮ ಬದುಕನ್ನ ರೂಪಿಸ್ತಕ್ಕಂಥದ್ದು ಸಹ CONGRESS ಸರ್ಕಾರಗಳು ಹಿಂದಿನಿಂದನೂ ನೆಹರುವಿಂದನೂ ಸಹ ಇಲ್ಲಿವರೆಗೆ ಎಲ್ಲರೂ ಸಹ ರಾಜ್ಯದಲ್ಲಿ ಆಡಳಿತ ಮಾಡೋರು, ರಾಷ್ಟ್ರದಲ್ಲಿ ಆಡಳಿತ ಮಾಡ್ತಕ್ಕಂಥವ್ರು ಮಾಡೋದು. ನಾವು ಓಟ್ಗೋಸ್ಕರ ಮಾಡಲ್ಲ. ನೋಡಿ, ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಸ್ಲೋಗನ್ ಹೇಳಿದ್ರೆ ನಿಮ್ಮನ್ನ ಅಟ್ರಾಕ್ಟ್ ಮಾಡೋದಕ್ಕೋ ನಿಮ್ಮನ್ನ ಮನವೊಲಿಸ್ಕೊಳ್ಳಕ್ಕೋ ಮಾತಾಡೋದು. ನಾವು ಆ ತರ ಮಾತಾಡೋ ಅಭ್ಯಾಸ ಇಲ್ಲ. ಅವತ್ತೇನು ದೇಶದಲ್ಲಿ ಜಾತ್ಯತೀತ ದೇಶ ಆಗಿ ಮಹಾತ್ಮ ಗಾಂಧಿಯವರು, ಅಂಬೇಡ್ಕರ್ ಅವರು, ನೆಹರು ಅವರು ಕೊಟ್ಟಿದ್ರು, ಇವತ್ತು ಅದೇ ಸ್ಲೋಗನ್ ಜಾತ್ಯತೀತ ರಾಷ್ಟ್ರ ನಮ್ದು ಅಂತ ಹೇಳ್ತೀವಿ. ಆ ರೀತಿ ನಾವು ಒಬ್ರಿಗೊಂದು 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 ಸುಣ್ಣ, ಒಬ್ರಿಗೆ ಬೆಣ್ಣೆ, ಇವೆಲ್ಲ ಪ್ರಶ್ನೆ ಇಲ್ಲ. ಇವತ್ತು ಇತಿಹಾಸವನ್ನ ತೆಗೆದು ನೋಡ್ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರ ಕಾಲದಲ್ಲಿ ಏನೇನು ಆಗಿದೆ ಅಂತ. ಇವತ್ತು ಕೃಷಿಕರಿಗಾಲಿ, ಕಾರ್ಮಿಕರಿಗಾಲಿ, ಮಹಿಳೆಯರಿಗಾಲಿ, ಯುವಕರಿಗಾಲಿ, ಎಲ್ಲ ವರ್ಗದ ಜನರಿಗೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ರಾಷ್ಟ್ರದಲ್ಲಿ karnataka ರಾಜ್ಯ ಆರ್ಥಿಕವಾಗಿ ಪ್ರತಿ ಒಂದು ಕುಟುಂಬವನ್ನ ಸದೃಢಗೊಳಿಸ್ತಕ್ಕಂಥದ್ದು ಇವತ್ತು ಇರ್ತಕ್ಕಂಥ SIDDARAMAIAH, DKSHIVAKUMAR, CONGRESS ಸರ್ಕಾರ ಅನ್ನೋದು. ಅದಕ್ಕೆ ಕಾರಣ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು. ಆದ್ರೆ ರಾಜ್ಯದಲ್ಲಿ ಇವತ್ತು ಆಡಳಿತ ಮಾಡ್ತಾರೆ. ನಿಮ್ಮ ಗ್ರಾಮದಲ್ಲಿ ಪ್ರತಿ ಮನೆಗೆ ನಿಮ್ಗೆ ಐದು ಗ್ಯಾರಂಟಿಯಿಂದ ಐದು ಐದು ಸಾವಿರ ಕನಿಷ್ಠ ಬರುತ್ತೆ. ಇದಕ್ಕಿಂತ ನಾವು ಯಾವ ತರ ನಿಮಗೆ ಕಾರ್ಯಕ್ರಮವನ್ನ ಕೊಡ್ಬೋದು ನನಗೆ ಅರ್ಥ ಆಗಲ್ಲ. ಸಮಾಧಾನ ಇಲ್ಲ ನಿಮ್ಗೆ ಅಂದ್ರೆ, ಮೊನ್ನೆ ಹಾಲು ನಾಲ್ಕು ರೂಪಾಯಿ ಜಾಸ್ತಿ SIDDARAMAIAH ಮನೆಗೆ ತಗೊಂಡೋದ್ರ?
ಅಥವಾ DKSHIVAKUMAR ಮನೆಗೆ ತಗೊಂಡೋದ್ರ? ಅಥವಾ ಐದು ಗ್ಯಾರಂಟಿ ಕೊಡ್ತಾ ಇದೀವಲ್ಲ ಅದಕ್ಕೆ ಹಾಕೊಂಡಿದೀವ? ನಾಲ್ಕು ರೂಪಾಯಿನೂ ಮಾರುಕಟ್ಟೆನಲ್ಲಿ ಹೆಚ್ಚು ಮಾಡಿ ಅದನ್ನ ರೈತರಿಗೆ ಕೊಟ್ಟಿದ್ವಿ. ಅಲ್ಲಿ ದಲಿತರು ಇರ್ಬೋದು, ಇನ್ನೊಂದ್ ಸಮಾಜ ಇರ್ಬೋದು, ಇನ್ನೊಂದ್ ಸಮಾಜ ಇರ್ಬೋದು, ಯಾರು ಹಾಲಾಕ್ತಾರೆ ಅವ್ರಿಗೆ ನಾಲ್ಕು ರೂಪಾಯಿ ಹೋಗುತ್ತೆ. ಈಗ ನಾನೇ ಎಕ್ಸಾಂಪಲ್, ನಾನು ಒಂದ್ ಎರಡು ಲೀಟರ್ ಹಾಲು ತಗೋತೀನಿ ಬೆಂಗಳೂರಿನಲ್ಲಿ, ನಾಲ್ಕು ರೂಪಾಯಿ ಅಂದ್ರೆ ಎಂಟು ರೂಪಾಯಿ ಜಾಸ್ತಿ ಆಗುತ್ತೆ. ನಮ್ಮ ಊರ್ನಲ್ಲಿ ನಮ್ಮ ಅಣ್ಣ ಹತ್ತು ಲೀಟರ್ ಹಾಲು ಹಾಕಿದ್ರೆ ನಲವತ್ತು ರೂಪಾಯಿ ಜಾಸ್ತಿ ಆಗುತ್ತಲ್ಲ ಅವ್ರಿಗೆ. ನಾಲ್ಕು ರೂಪಾಯಿ ನಾನು ಕೊಡೋದ್ರಿಂದ ಎಂಟು ರೂಪಾಯಿ ನಾನು ಜಾಸ್ತಿ ಆಗೋದ್ರಿಂದ ನನಗೆ ಹೊರೆ ಅಂತ ನಾನು ಹೇಳೋದಾದ್ರೆ ನಮ್ಮ ಅಣ್ಣನಿಗೆ ನಲವತ್ತು ರೂಪಾಯಿ ಸಿಗುತ್ತಲ್ಲ, ಅದು ಖುಷಿ ಪಡಲ್ವಾ? ಬೆಂಗಳೂರಿನಲ್ಲಿ ವಾಸ ಮಾಡೋರು ಎಷ್ಟು, ಇಡೀ ರಾಜ್ಯದ ಹಳ್ಳಿಗಳಲ್ಲಿ ವಾಸ ಮಾಡೋರು ಎಷ್ಟು, ಯಾರು ಕಷ್ಟದಲ್ಲಿದ್ದಾರೆ, ಒಂದು ಹಸು ರೇಟ್ ಏನಿದೆ, ಮೇಂಟೆನೆನ್ಸ್ ಏನಿದೆ, ಅದಕ್ಕೆ ಯಾವ ರೀತಿ ಮೇವು ಹಾಕ್ಬೇಕು, ಇವೆಲ್ಲ ಕಾರಣಕ್ಕೆ ಟಿವಿಯಲ್ಲಿ ಹಿಡಿದ್ರು, ಅವ್ರು ಯಾರೋ ಅಲ್ಲಿ ಮಾತಾಡಿದ್ರು. ಏನ್ ಮಾಡೋದು ಇದಕ್ಕೆ? ಇದಕ್ಕೆ ಪರಿಹಾರನೇ ಇಲ್ಲ. ಎಲ್ಲಿವರೆಗೆ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ಯುವಕರು, ಮಹಿಳೆಯರು, ಪುರುಷರು ಬುದ್ಧಿವಂತರಾಗ್ತಿರೋ, ಸತ್ಯವನ್ನ ಅರ್ಥ ಮಾಡ್ಕೋತಿರೋ, ಯಾರು ಆಡಳಿತದ ಸಂದರ್ಭದಲ್ಲಿ ಈ ದೇಶದ ಅಭಿವೃದ್ಧಿಗೆ, ಈ ದೇಶದ ಜನರ ಬದುಕಿಗೆ ಶಕ್ತಿಯನ್ನ ತುಂಬ್ತಾರೆ ಅನ್ನೋದು ನಿಮಗೆ ಮನದಟ್ಟಾಗುತ್ತೋ ಅವಾಗ ಅಷ್ಟೇ ಈ ದೇಶ ಇನ್ನೊಂದಷ್ಟು ಮುಂದಕ್ಕೆ ಗಟ್ಟಿಯಾಗಿ ಸಾಧ್ಯ ಆಗುತ್ತೆ. ಅದು ಬಿಟ್ಟು ನಮ್ಮಂತ ರಾಜಕಾರಣಿಗಳು ಓಟ್ಗೋಸ್ಕರ ಸಂದರ್ಭ ಬಂದಾಗ ಒಂದೊಂದು ತರ ಮಾತನಾಡ್ತಕ್ಕಂಥವ್ರ ಜೊತೆ ನೀವು ಕೈ ಜೋಡಿಸಿದ್ರೆ ಅದು ಈ ದೇಶದ ಭವಿಷ್ಯಕ್ಕೆ ಸೂಕ್ತವಾದಂಥದ್ದಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ. ಅದೇ ರೀತಿ ಯಾರು ಒಳ್ಳೇದ್ ಮಾಡ್ತಾರೆ ಆ ಒಳ್ಳೇದನ್ನ ನಾವು ಅಪ್ರಿಸಿಯೇಷನ್ ಮಾಡುವಂಥದ್ದನ್ನ ಕಲಿಬೇಕಾಗತ್ತೆ. ಅದನ್ನ ಬಹುಶಃ ನಮ್ಮ ದೇಶದ ಹಲವಾರು ವಿಚಾರದಲ್ಲಿ ಇವತ್ತಿನ ನಮ್ಮ ರಾಜ್ಯದ ಆಡಳಿತದ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ತಪ್ಪಾಗಿ ಭಾವಿಸ್ಬೇಡಿ. ಆತರ ಇರ್ಬೋದು, ನಿಮ್ಗೆ ಹಂಚಿಕೆ ಇರ್ಬೋದು, ಬೇಗ ನ್ಯಾಯ ಸಿಗ್ಬೇಕು ಅಂತಿರ್ಬೋದು, ಎಲ್ಲಿ ಲೇಟ್ ಆಗುತ್ತೆ ಅನ್ನೋದಿರ್ಬೋದು, ಕಾನೂನಿನಲ್ಲೇ ಮಾಡ್ಬೇಕಾಗತ್ತೆ, ಕಾನೂನು ರೀತಿಗೆ ತಂದು ಮಾಡ್ಬೇಕಾಗತ್ತೆ. ಸ್ವಲ್ಪ ನಿಧಾನ ಆದ್ರೂ ನಿಮ್ಗೆ ಒಳ್ಳೇದಾಗ್ಬೇಕಾಗತ್ತೆ, ನ್ಯಾಯ ಸಿಗ್ಬೇಕಾಗತ್ತೆ. ಆ ವಿಚಾರದಲ್ಲಿ ನಮ್ಮ ಸರ್ಕಾರ ಬದ್ಧವಾಗಿದೆ. ಇವತ್ತು ಅಂಬೇಡ್ಕರ ಭವನ ಹೇಗೆ ಕಟ್ತು, ಹಾಗೆ ಬಾಬು ಜಗಜೀವನ್ ರಾಮ್ ಅವರ ಭವನವನ್ನ ಮೂರು ಕೋಟಿ ಎಂಬತ್ತು ಲಕ್ಷದಲ್ಲಿ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಶಾಸಕರು ಹೇಳಿದಾಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಇನ್ನೊಂದಷ್ಟು ಬೇಕು ಅಂದ್ರೆ ಅದಕ್ಕೂ ಸಹ ಕೊಡ್ಲಿಕ್ಕೆ ಶಾಸಕರು ಮತ್ತು ಸರ್ಕಾರ ನಾವು ತಯಾರಾಗಿದ್ದೀವಿ.
ಖಂಡಿತ ಅದ್ರ ಬಗ್ಗೆ ನಿಮ್ಗೆ ಯಾವುದೇ ಹಂಚಿಕೆ ಬೇಡ, ಆದಷ್ಟು ಬೇಗ ಅದನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನ ಮಾಡೋಣ. ಇವತ್ತು ನಮ್ಮ D C C O S P ಅವರು ಒಂದು ಹೊಸ ಈ ಒಂದು ಈ ಸಮಾಜದ ಹತ್ತು ಜನ ಪ್ರಮುಖರಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಜೊತೆಗೆ ಒಂದಷ್ಟು ಮಕ್ಕಳುಗಳಿಗೆ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಇಟ್ಟು ಅದಕ್ಕೆ ಒಂದಷ್ಟು ಜನ ಪ್ರಶಸ್ತಿ ಪ್ರೈಸ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದು ಸಹ ಒಳ್ಳೆಯ ಬೆಳವಣಿಗೆ. ಆ ಮಕ್ಕಳುಗಳಿಗೂ ಸಹ ನಾನು.